ನಮಸ್ಕಾರ ಪ್ರಿಯ ವೀಕ್ಷಕರೇ, ರಾಜ್ಯದಲ್ಲಿ ಕಳೆದ ಹಲವು ದಿನಗಳಿಂದ ನಡೆಯುತ್ತಿರುವ ಕಬ್ಬು ಬೆಳೆಗಾರರ ಪ್ರತಿಭಟನೆ ಇವತ್ತು ಉಗ್ರ ಸ್ವರೂಪವನ್ನ ಪಡ್ಕೊತು, ಹಿಂಸೆಯ ಸ್ವರೂಪವನ್ನ ಪಡ್ಕೊತು, ಕಲ್ಲು ತೂರಾಟ, ಲಾಠಿ ಚಾರ್ಜ್ ಅಂತಹ ಪ್ರಖರ ರೂಪಕ್ಕೆ ಅದು ಸ್ಫೋಟಗೊಂಡ ಪರಿಣಾಮ ಒಟ್ಟು ಅದರ ಕಾವು ರಾಜ್ಯ ರಾಜಕಾರಣದ ಮೇಲೂ ಕೂಡ ಇತ್ತು. ಒಂದೆಡೆ BJP ಮತ್ತು Congress ನಡುವಿನ ಸಂಘರ್ಷಕ್ಕೆ ಈ ರೈತರ ಪ್ರತಿಭಟನೆ ಕಾರಣ ಆದರೆ, ಮತ್ತೊಂದೆಡೆ ಆ Congress ಆಂತರಿಕ ವಿದ್ಯಮಾನಕ್ಕೆ ಒಂದು ಹೊಸ ತಿರುವು ಕೊಡು ಕೊಡಬಹುದಾದಂತಹ ರಾಜಣ್ಣ ಅವರ ನಿವಾಸದ ಸಭೆ ಕೂಡ ಇವತ್ತು ರದ್ದಾಯಿತು. ಹೀಗಾಗಿ ಇವತ್ತು ಕಬ್ಬು ಬೆಳೆಗಾರರ ಸಭೆ, ಪ್ರತಿಭಟನೆ, ಮುಖ್ಯಮಂತ್ರಿಗಳು ಸಕ್ಕರೆ ಮಾಲೀಕರ ಸಭೆ ಕರೆದದ್ದು, ಇವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಚಟುವಟಿಕೆಯ ದಿನವನ್ನಾಗಿ ಮಾರ್ಪಡಿಸಿದ್ದಂತೂ ವಿಶೇಷ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಬೆಳಗಾವಿಯಲ್ಲಿ ರೈತರು ಕಳೆದ ಒಂಬತ್ತು ದಿನಗಳಿಂದ ದೊಡ್ಡ ಪ್ರತಿಭಟನೆಯನ್ನು ನಡೆಸ್ತಿದ್ದಾರೆ. ಅದು ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ದರವನ್ನು ನಿಗದಿ ಮಾಡಬೇಕು ಅನ್ನುವಂತಹ ಪ್ರೊಟೆಸ್ಟು. ಸಾವಿರಾರು ರೈತರು ಅಲ್ಲಿ ಬೇಕಾದಷ್ಟು ಕಡೆ ಅಲ್ಲಲ್ಲಿ ಪ್ರೊಟೆಸ್ಟ್ ಅನ್ನ ಮಾಡ್ತಿದ್ದಾರೆ. ಇವತ್ತು ಅವರು ಆ ಒಂದು ಬೇಡಿಕೆಗೆ ಒತ್ತಾಯಿಸಿ ಹೆದ್ದಾರಿ ತಡೆಗೆ ಅವರು ಕರೆಯನ್ನ ಕೊಟ್ಟಿದ್ರು. ಅಲ್ಲಿ ಹುತ್ತರಗಿ ಮತ್ತಿತರ ಗುರ್ಲಾಪುರ ಅಲ್ಲಿ ರೈತ ಸಂಘಟನೆಗಳು ಬೀದಿಗಿಳಿದದ್ದು ಇವತ್ತು ವಿಶೇಷ. ಹುತ್ತರಿಗೆಯಲ್ಲಿ ಅಲ್ಲಿ ಗದ್ದಲಕೇರಿಯಲ್ಲಿ ಹೆದ್ದಾರಿ ಹೆದ್ದಾರಿಯಲ್ಲಿ ರೈತರು ಪ್ರೊಟೆಸ್ಟ್ ಅನ್ನ ಮಾಡಿದ್ರು. ಅಲ್ಲಿ ಟ್ರ್ಯಾಕ್ಟರ್ಸ್ ಅನ್ನ ತಗೊಂಡ್ಬಂದು ಹೆದ್ದಾರಿಗೆ ಅಡ್ಡವಾಗಿ ನಿಂತರು. ಟೂ ಒನ್ ತ್ರೀ ಟೂ ಒನ್ ಫೈವ್ನ ಹೆದ್ದಾರಿ ಸಂಖ್ಯೆ. ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿದ್ರು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸಕ್ಕರೆ ಆ ಕಾರ್ಖಾನೆಗಳ ಮಾಲೀಕರ ವಿರುದ್ಧವೂ ಘೋಷಣೆಯನ್ನ ಕೂಗಿದ್ರು, ನಮಗೆ ಮೋಸ ಮಾಡ್ತಿದ್ದಾರೆ ಅನ್ನುವಂಥದ್ದು. ಹಾಗೇನೆ ಅಲ್ಲಿ ಟೋಲಲ್ಲಿ, ಹುತ್ತರಗಿ ಬಳಿ ಟೋಲಲ್ಲಿ ವಾಹನಗಳಿಗೆ ಅಡ್ಡಿಯನ್ನು ಕೂಡ ಮಾಡಿದ್ರು. ಈ ಸಂದರ್ಭದಲ್ಲಿ ಪೊಲೀಸರು ಬಂದು ರೈತರನ್ನ ಚದುರಿಸೋದಕ್ಕೆ ಪ್ರಯತ್ನವನ್ನ ಪಟ್ಟ ಸಂದರ್ಭದಲ್ಲಿ ಕಲ್ಲು ತೂರಾಟ ಆಯಿತು. ಹಾಗೆಯೇ ಕಲ್ಲು ತೂರಾಟ ಆದ ಸಂದರ್ಭದಲ್ಲಿ ಪೊಲೀಸರು ಲಾಠಿ ಚಾರ್ಜ್ ಅನ್ನು ಕೂಡ ಮಾಡಿದ್ರು. ಅಲ್ಲಿ ಹೆದ್ದಾರಿಯ ಕೆಲವು ಕಡೆ ರೈತ ನಾಯಕರು ಭಾಷಣವನ್ನ ಮಾಡ್ತಿದ್ದ ಸಂದರ್ಭದಲ್ಲಿ ಪೊಲೀಸರು ಹೋಗಿ ಅವರನ್ನ ಅಲ್ಲಿ ಮೈಕನ್ನ ಕಿತ್ಕೊಂಡು ಆ ಭಾಷಣವನ್ನ ನಿಲ್ಲಿಸಿ ಸಂಚಾರವನ್ನ ತೆರವು ಮಾಡಿದಂಥ ಸಂದರ್ಭದಲ್ಲೂ ಕೂಡ ಜಟಾಪಟಿ ನಡೀತು, ಕಲ್ಲು ತೂರಾಟ ನಡೀತು. ಹೀಗಾಗಿ ಕಳೆದ ಒಂಬತ್ತು ದಿನಗಳಿಂದ ನಡೀತಿದ್ದಂತಹ ಶಾಂತಿಯುತ ಸಭೆ, ಶಾಂತಿಯುತ ಪ್ರತಿಭಟನೆ ಇವತ್ತು ಸ್ಫೋಟಕ ಘಟ್ಟಕ್ಕೆ ಬಂದು ತಲುಪಿ ಪುಣೆ ಮತ್ತು ಬೆಂಗಳೂರು ಹೆದ್ದಾರಿಯಲ್ಲಿ ರಣರಂಗದ ದೃಶ್ಯ ಕಂಡು ಬಂತು. ಇದು ಒಂದು ದೊಡ್ಡ ಡೆವಲಪ್ಮೆಂಟು. ಕಬ್ಬು ಬೆಳೆಗಾರರು ಹೀಗೆ ಇಷ್ಟು ರೊಚ್ಚಿಗೆದ್ದಿರೋದು ಒಂದು ರೀತಿಯಲ್ಲಿ ರೈತರಲ್ಲಿ ಮೂಡುತ್ತಿರುವ ಅಸಹನೆಯ ಸಂಕೇತ. Congress ಸರ್ಕಾರ ಕೂಡ BJP ನಾಯಕರು ಇದನ್ನ ಪ್ರವೋಕ್ ಮಾಡಿ ರೈತರನ್ನ ಸರ್ಕಾರದ ವಿರುದ್ಧ ಎತ್ತು ಕಟ್ತಾ ಇದ್ದಾರೆ ಅನ್ನುವಂತಹ ಆರೋಪವನ್ನು ಕೂಡ ಮಾಡಿದ್ರು. ಇದು ಒಟ್ಟಾರೆ ಒಂದು ಚಿತ್ರಣ.
ಮತ್ತೊಂದೆಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವತ್ತು ರೈತರ ಜೊತೆ, ಸಕ್ಕರೆ ಕಂಪನಿ ಮಾಲೀಕರ ಜೊತೆ ಚರ್ಚೆಯನ್ನ ನಡೆಸಿ ಇಡೀ ವಿವಾದವನ್ನ ಕೇಂದ್ರದ ಕಡೆಗೆ ತಿರುಗಿಸೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದು ಒಂದು ವಿಶೇಷ. ಸಹಜವಾಗಿ ಮಾಲೀಕರ ಸಭೆಯಲ್ಲಿ ಒಂದು ಸಕ್ಕರೆಯನ್ನ ಎಕ್ಸ್ಪೋರ್ಟ್ ಮಾಡೋದು ಕೇಂದ್ರ ಸರ್ಕಾರ, ಕಬ್ಬಿಗೆ ದರ ನಿಗದಿ ಮಾಡೋದು ಕೇಂದ್ರ ಸರ್ಕಾರ, ಎಥೆನಾಲು ಸಕ್ಕರೆ ಕಾರ್ಖಾನೆಗಳ ಬೈ ಪ್ರಾಡಕ್ಟು ಅದಕ್ಕೆ ರೇಟನ್ನ ನಿಗದಿಪಡಿಸೋದು ಕೇಂದ್ರ ಸರ್ಕಾರ, ರಫ್ತು ಪೂರ್ತಿ ನಿಯಂತ್ರಣ ಮಾಡೋದು ಕೇಂದ್ರ ಸರ್ಕಾರ. ಹೀಗಿರ್ಬೇಕಾದ್ರೆ ಇಲ್ಲಿ ರಾಜ್ಯ ಸರ್ಕಾರದ ಜವಾಬ್ದಾರಿ ಏನು, ಪಾತ್ರ ಏನು ಎನ್ನುವಂತಹ ವಿಚಾರದ ಬಗ್ಗೆನೂ ಕೂಡ ಇಲ್ಲಿ ಮುಖ್ಯವಾಗಿ ಚರ್ಚೆ ಆಯಿತು. ಅದರಲ್ಲೂ ಕೇಂದ್ರ ಸರ್ಕಾರ ನಿಗದಿಪಡಿಸುವ ಎಫ್ ಆರ್ ಪಿಯ ದರ ಏನಿದೆ ಅದು ಕೂಡ ಈ ಒಂದು ಸಭೆಯಲ್ಲಿ ಚರ್ಚೆಗೆ ಬಂತು. ಒಂದು ಎಥೆನಾಲ್ಗೆ ಕೇಂದ್ರ ಸರ್ಕಾರ ನಿಗದಿಪಡಿಸುವ ದರ ತುಂಬಾ ಕಡಿಮೆ ಇರುತ್ತೆ ಮತ್ತು ಅದನ್ನ ಸರಿಯಾಗಿ ರಿವಿಷನ್ ಮಾಡೋದಿಲ್ಲ, ಮತ್ತು ಕಾರ್ಖಾನೆಗಳಿಂದ ಖರೀದಿ ಮಾಡುವಂತಹ ವಿದ್ಯುತ್ತಿಗೂ ಕೂಡ ಅಲ್ಲಿ ದರವನ್ನ ರಿವಿಷನ್ ಮಾಡೋದಿಲ್ಲ. ಇವೆಲ್ಲ ಲಿಮಿಟೇಷನ್ ಇದೆ. ನಾವು ಹೆಚ್ಚು ಸಂಖ್ಯೆಯಲ್ಲಿ ನೀವು ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನ ಅಥವಾ ಕಬ್ಬಿಗೆ ಹೆಚ್ಚು ಹಣವನ್ನ ಕೊಡಿ ಅಂದ್ರೆ ನಾವು ಎಲ್ಲಿಂದ ಕೊಡಕ್ಕಾಗತ್ತೆ ಅಂತ ಹೇಳಿ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ನಾವು ರೈತರು ಕೇಳಿದಷ್ಟು ಮೂರುವರೆ ಸಾವಿರ ರೂಪಾಯಿ ಹಣವನ್ನು ನಾವು ಕೊಡಕ್ಕಾಗೋದಿಲ್ಲ ಅಂತ ಖಡಾಖಂಡಿತವಾಗಿ ಹೇಳಿದರು. ಅದರಲ್ಲಿ ಮುಖ್ಯಮಂತ್ರಿಗಳು ನಾವು ನಿಮ್ಮ ವಿದ್ಯುತ್ ಖರೀದಿಯ ಮೇಲೆ ಪ್ರತಿ ಯೂನಿಟಿಗೆ ಏನು ಒಂದು ಅರವತ್ತು ಪೈಸೆಯನ್ನ ಹಾಕ್ತೇವೆ, ನಾವು ಅದರಲ್ಲಿ ರಿಯಾಯಿತಿಯನ್ನ ನಾವು ಕೊಡ್ತೇವೆ, ನೀವು ನಮ್ಮ ಜೊತೆ ಸಹಕರಿಸಿ, ನಮ್ಮ ಸಹಕಾರನೂ ಇರುತ್ತೆ, ನಮ್ಮ ಕೈಲಿ ಎಷ್ಟು ನೆರವನ್ನ ಕೊಡ್ಲಿಕ್ಕೆ ಸಾಧ್ಯವೋ ಅಷ್ಟು ನೆರವನ್ನ ನಾವು ಕೊಡ್ತೇವೆ, ಉಳಿದದ್ದನ್ನ ನೀವು ಕೊಡಿ. ರೈತರ ಏನಿದೆ ನಮ್ಮ ಜಿಲ್ಲಾಧಿಕಾರಿ ಮೂರ್ ಸಾವಿರದ ಇನ್ನೂರು ರೂಪಾಯಿ ನಿಗದಿಪಡಿಸಿದ್ದಾರೆ, ಹೆಚ್ಚು ಕಡಿಮೆ ಅಷ್ಟು ಫಿಕ್ಸ್ ಮಾಡೋಣ ಅನ್ನುವಂತಹ ಒಂದು ಚರ್ಚೆಗೆ ಮುಖ್ಯಮಂತ್ರಿಗಳು ಮನವೊಲಿಸೋದಕ್ಕೆ ಪ್ರಯತ್ನವನ್ನ ಪಟ್ಟರು. ಮತ್ತೊಂದು ಕಡೆ ರೈತ ಪ್ರತಿನಿಧಿಗಳ ಜೊತೆಗೂ ಕೂಡ ಅಲ್ಲಿ ಬೆಳಗಾವಿನಲ್ಲಿ ಕಲ್ತೂರಾಟ ಆಗ್ತಾ ಇದ್ರೆ ಇಲ್ಲಿ ರೈತರ ಜೊತೆ ಚರ್ಚೆಯನ್ನ ನಡೆಸಿದ್ರು. ತೂಕದಲ್ಲಿ ಮೋಸ ಮಾಡ್ತಾರೆ, ನಮಗೆ ಸ ನಮಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಇಲ್ಲ, ಹೀಗೆ ಅವರು ಅವಲತ್ತುಕೊಂಡ್ರು ಮತ್ತು ಕೇಂದ್ರದ ಮೇಲೆ ಒತ್ತಡ ಹೇರಿ ಅಂತ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ರು. ಇದು ಒಟ್ಟಾರೆ ಇವತ್ತು ಕಂಡು ಬಂದಂತಹ ಚಿತ್ರಣ. ಈ ಚಿತ್ರಣದ ಮಧ್ಯೆ ತುಮಕೂರಲ್ಲಿ ನಡಿಬೇಕಾದಂತಹ ಔತಣಕೂಟ ರದ್ದಾಯಿತು. ಏನು ಮುಖ್ಯಮಂತ್ರಿಗಳ ಅವರ ಸಮ್ಮುಖದಲ್ಲಿ ಅವರ ಬೆಂಬಲಿಗ ಸಚಿವರು, ಶಾಸಕರು ಒಂದು ದೊಡ್ಡ ಮಟ್ಟದಲ್ಲಿ ಔತಣದ ಹೆಸರಲ್ಲಿ ರಾಜಕೀಯವಾಗಿ ಪರೋಕ್ಷವಾಗಿ ಚರ್ಚೆ ನಡೆಸಬಹುದು ಎನ್ನುವಂತಹ ಏನ್ ಚರ್ಚೆ ನಡೆದಿತ್ತು ಅದು ಆಗ್ಲಿಲ್ಲ, ಆ ಸಭೆ ರದ್ದಾಯಿತು. ಈ ಬಗ್ಗೆ ಪರಮೇಶ್ವರ್ ಅವರು ತಮ್ಮ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಇವತ್ತು ಔತಣಕೂಟ ಏನಕ್ಕೆ ಏರ್ಪಡಿಸಿದ್ದು ಅಂತ ಎಲ್ಲರೂ?
ಔತಣಕೂಟ ಇಲ್ರಿ, ನಾನು ಮೊನ್ನೆನೂ ಹೇಳಿದ್ದೀನಿ, ಅದಕ್ಕೆ ಮುಂಚೆನೂ ಹೇಳಿದ್ದೀನಿ. ಮುಖ್ಯಮಂತ್ರಿಗಳು ಯಾವತ್ತೇ ತುಮಕೂರಿಗೆ ಬಂದಾಗ ರಾಜಣ್ಣ ಅವ್ರ ಮನೆಯಲ್ಲಿ ಊಟ ಮಾಡೇ ಹೋಗ್ತಾರೆ.
ಅವರು ಅವರಿಗಿರುವಂಥ ಒಂದು ಸಂಬಂಧ ಅದು. ಹಾಗಾಗಿ ನಾವು ತುಮಕೂರಿಗೆ ಬರ್ತೀನಿ ಅಂದಾಗ ಊಟ ಬನ್ನಿ, ನಮ್ಮ ಮನೆಗೆ ಊಟಕ್ಕೆ ಬರಬೇಕು ಅಂತ ರಾಜಣ್ಣ ಅವರೇನು ಸಪ್ರೇಟಾಗಿ ಕರಿಬೇಕಾಗಿಲ್ಲ, ಇದು ಅಂಡರ್ಸ್ಟುಡ್. ಅದು ವಿಶೇಷತೆ ಏನೂ ಇಲ್ಲ. ನಿಮಗೇನಾಗಿದೆ ಅಂತೇಳಿದರೆ ಕಾಮಾಲೆ ಕಣ್ಣು ನಿಮಗೆ, ಅದರಿಂದ ಆ ಕಾಮಾಲೆ ಕಣ್ಣನ್ನು ನಾರ್ಮಲ್ ಕಣ್ಣು ಮಾಡ್ಕೊಳ್ಳಿ. ನಾರ್ಮಲ್ ಕಣ್ಣು ಮಾಡ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ.
ಅಲ್ಲ
ಅದರಿಂದ ರಾಜಣ್ಣವ್ರ ಮನೆಯಲ್ಲಿ ಊಟ ಮಾಡೋದು ವಿಶೇಷತೆ ಏನೂ ಇಲ್ಲ. ಅದರಲ್ಲಿ ರಾಜಕೀಯ ವಿಶೇಷತೆ ಇನ್ನೂ ಕೂಡ ಏನೂ ಇಲ್ಲ. ನೀವು ನೀವು ನಿರೀಕ್ಷಿಸಿದಂಥದ್ದು ಯಾವುದೂ ಇಲ್ಲ.
ರಾಜ್ಯ ರಾಜ್ಯದಲ್ಲಿ ಪವರ್ ಶೇರಿಂಗ್ ವಿಚಾರ ಬಹಳಷ್ಟು ಚರ್ಚೆ ಆಗ್ತಾ ಇದೆ ಸರ್.
ಅಲ್ಲ ಹೊರಗಡೆ ಟೆಂಟಲ್ಲಿ ಹಾಕಿದ್ರು ಸರ್.
ನೀವಷ್ಟೇ ಚರ್ಚೆ ಮಾಡ್ತಾ ಇರೋದು. ಯಾರು ಚರ್ಚೆ ಮಾಡಿದ್ದಾರೆ? ನಾವ್ಯಾರನ್ನ ಮಾಡಿದ್ವಿ?
ಸರ್, ಈ ಹಿಂದೆ ಸಿ ಎಂ ಬಂದಾಗ
ನೀವೇ ಚರ್ಚೆ ಮಾಡ್ತಾ ಇರೋದು.
ಸರ್, ಈಗ ಕ್ಯಾಬಿನೆಟ್ ಪುನರ್ರಚನೆ ಇದೆ, ಹಾಗಾಗಿ ಮನೆಗೆ ಬರ್ತಾ ಇರೋದ್ರಿಂದ ಏನಾದ್ರು ಗುಡ್ ನ್ಯೂಸ್ ಕೊಡ್ತಾರೆ ರಾಜಣ್ಣವ್ರಿಗೆ ಅಂತ ಅನ್ಕೊಂಡಿದ್ವಿ ಸರ್.
ಹಾಂ, ಅಲ್ಲಲ್ಲ, ಕ್ಯಾಬಿನೆಟ್ ಪುನರ್ರಚನೆ ಇದೆ ಅಂತ ನಿಮ್ಗೆ ಹೇಳಿದವ್ರು ಯಾರು?
ಸರ್, ಮುಖ್ಯಮಂತ್ರಿಗಳೇ ಹೇಳಿದಾರಲ್ಲ ಸರ್, ಎರಡೂವರೆ ವರ್ಷಕ್ಕೆ ನಾವು ಮಾಡ್ತೀವಿ ಅಂತ.
ಏನಂತ? ಅಲ್ಲ, ಬರೋ ವರ್ಷ ತಾನೆ, ಇನ್ನು ನೋಡೋಣ, ಇನ್ನು ಮುಂದೆ ಇದೆ ಅಲ್ಲ.
ಅಲ್ಲ, ರಾಜಣ್ಣವ್ರಿಗೆ ಮತ್ತೆ ಸ್ಥಾನ ಸಿಗುತ್ತಾ ಅಂತ ಸರ್?
ಯಾಕೆ ಸಿಕ್ಬಾರ್ದು?
ಅಲ್ಲ, ತಮ್ಮ ಆಗ್ರಹ ಇದೆಯಂತ ತುಂಬ ಜನ ಈಗ ಎಲ್ಲಿ
ಅಲ್ಲಲ್ಲ, ಸಿಕ್ಬಾರ್ದು ಯಾಕೆ ಅಂತ ಕೇಳ್ತೀನಪ್ಪ ನಿಮಗೆ.
ಆ ಥರ ಇದೆಯಾ ಅಂತ ಚಾನ್ಸಸ್ ಚಾನ್ಸಸ್ ಇದೆಯಾ ಸರ್?
ಹೈಕಮಾ ಹೈಕಮಾಂಡ್ಗೆ ಏನಾದರೂ ಒತ್ತ
ಸಾಧ್ಯತೆ ಇದೆಯಾ ಅಂತ?
ಏ ಫಸ್ಟ್ ಆಫ್ ಆಲ್ ಅವ್ರು ಹೇಳಿದ್ದು ಸಂಪುಟ ಪುನರ್ರಚನೆ ಇಲ್ಲ ಇದೆ ಅಂತ ಹೇಳಿದರು. ನಾವು ನಿಮ್ಗೆ ಯಾರು ಹೇಳಿದ್ದು ಅಂದ್ವಿ. ನೀವು ಕನ್ಫರ್ಮ್ ಮಾಡಬೇಕು ಇದೆ ಅಂತ. ನೀವು ಕನ್ಫರ್ಮ್ ಮಾಡಿದ್ಮೇಲೆ ನಾನು ನಿಮ್ಗೆ ಉತ್ತರ ಕೊಡ್ತೀನಿ.
ಅಲ್ಲ, ಯಾಕೆ ಸಿಗಬಾರ್ದು ಅಂತ ಹೇಳಿದ್ರಿ ರಾಜಣ್ಣವರಿಗೆ?
ಅಲ್ಲಲ್ಲ, ಹೌದ್ರಿ, ನಾನು ನೀವು ಕನ್ಫರ್ಮ್ ಮಾಡಿ, ನಿಮ್ಗೆ ಯಾರು ಹೇಳಿದರು ಇದೆ ಅಂತ ಹೇಳಿದರು, ಇಂಥ ದಿನಾಂಕ ಹೇಳಿದರು, ಇಷ್ಟು ಗಂಟೆಗೆ ಅಂತ ಹೇಳಿದರು, ಹಾಗೆ ಆಗುತ್ತೆ ಅಂತ ನೀವು ಕನ್ಫರ್ಮ್ ಮಾಡಿಬಿಡಿ, ಆಮೇಲೆ ನಾನು ಹೇಳ್ತೀನಿ.
ಅಲ್ಲ, ತುಂಬ ಜನ ಅಭಿಮಾನಿಗಳು ಕೂಡ ಸರ್ ಸಹಿ ಸಂಗ್ರಹ ಮಾಡ್ತಾ ಇದ್ದಾರೆ ಅವ್ರ ಪರವಾಗಿ, ಅವರಿಗೆ ಮತ್ತೆ ಸಚಿವ ಸ್ಥಾನ ಸಿಗಬೇಕು ಅಂತೇಳಿ.
ನಾನು ಹೇಳಿದ್ನಲ್ಲಪ್ಪ, ಅದರಲ್ಲಿ ಯಾವುದೂ ಏನೂ ತಪ್ಪಿಲ್ಲ. ಆದರೆ ಪುನರ್ರಚನೆ ಮಾಡ್ತೀವಿ ಮಾಡ್ತೀವಿ ಅಂತ ಯಾರಾದರೂ ಅಧಿಕೃತವಾಗಿ ಹೇಳಿದಾರಾ? ಹೇಳಿದರೆ ಹೇಳಿ.
ಡಿ ಕೆ ಸಿ ಎಂ ಆಗಬೇಕು ಅಂತೇಳಿ ಕುಣಿಗಲಲ್ಲಿ ಪೂಜೆ ಸ್ಟಾರ್ಟ್ ಮಾಡಿದ್ರು.
ಬೇರೆ ಯಾವುದು ಪ್ರಶ್ನೆ ಇಲ್ವಾ?
ಸರ್, ಈಗ.
ಪರಮೇಶ್ವರ್ ಅವರ ಪ್ರತಿಕ್ರಿಯೆಯನ್ನು ನಾವು ನೋಡಿದ್ವಿ. ಒಟ್ಟಾರೆ ಕಬ್ಬು ಬೆಳೆಗಾರರ ಸಮಸ್ಯೆ ಇವತ್ತು ಇಡೀ ದಿನ karnataka ರಾಜ್ಯ ರಾಜಕಾರಣವನ್ನ, ಪ್ರತಿಪಕ್ಷ ರಾಜಕಾರಣವನ್ನ, ಆಡಳಿತವನ್ನ ತನ್ನ ಮುಷ್ಟಿಗೆ ತೆಗೆದುಕೊಂಡಿದ್ದು ಒಂದು ವಿಶೇಷ. ಮತ್ತು ಇವತ್ತು ನಡಿಬೇಕಾದಂತಹ ಒಂದು ಪೊಲಿಟಿಕಲ್ ಸಭೆ ಮುಂದೂಡಲ್ಪಟ್ಟಿದೆ. ಆದರೂ ಕೂಡ ಮುಂದೆ ಯಾವುದಾದ್ರೂ ಒಂದು ರೂಪದಲ್ಲಿ ಅದು ನಡೆದೇ ನಡೆಯುತ್ತೆ ಎನ್ನುವ ಒಂದು ಲೆಕ್ಕಾಚಾರದ ಜೊತೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.